ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇದೇ ಒಂದು ಜುಲೈ ಹತ್ತನೇ ತಾರೀಕು ಬಹಳ ವಿಶೇಷವಾದ ಭಯಂಕರವಾಗಿರುವಂತಹ ಹುಣ್ಣಿಮೆ. ಈ ಒಂದು ಹುಣ್ಣಿಮೆಯಿಂದ ಈ ರಾಶಿಯಲ್ಲಿರುವಂತಹ ಜನರಿಗೆ ಬಹಳಷ್ಟು ಲಾಭ ಹಾಗೂ ಅದೃಷ್ಟವನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ ಎಂದು ಜ್ಯೋತಿಷ ಶಾಸ್ತ್ರ ಪ್ರಕಾರ ತಿಳಿಸಲಾಗಿದೆ. ಈ ಒಂದು ಹುಣ್ಣಿಮೆಯಿಂದ ಈ ರಾಶಿಯಲ್ಲಿರುವಂತಹ ಜನರು ಅದೃಷ್ಟದ ಸಂಪೂರ್ಣವಾದ ಬೆಂಬಲವನ್ನು ಬರಮಾಡಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ವಿಶೇಷವಾದ ಗುರು ಪೌರ್ಣಿಮೆಯನ್ನ ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಗುರುಗಳು ನಮಗೆ ಜ್ಞಾನವನ್ನ ಬೆಳಕನ್ನ ನೀಡಿದ ಗುರುಗಳಿಗೆ ಗೌರವವನ್ನ ಅರ್ಪಿಸಲು ಭಕ್ತಿಯಿಂದ ನಮನವನ್ನ ಸಲ್ಲಿಸಲು ಆಚರಣೆ ಮಾಡಲಾಗುವ ಶ್ರೇಷ್ಠ ಹಬ್ಬವೇ ಗುರು ಪೌರ್ಣಿಮೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನ ಸಾಂಪ್ರದಾಯಿಕವಾಗಿ ಗುರು ಪೌರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಇದೇ ಸುದಿನ ಮಹಾಭಾರತದ ಗ್ರಂಥವನ್ನ ಮನುಕುಲಕ್ಕೆ ನೀಡಿದ ಗುರು ವೇದವ್ಯಾಸರು ಜನಿಸಿದ ದಿನವಾಗಿದೆ. ಗುರು ಪೌರ್ಣಿಮೆಯನ್ನ ವ್ಯಾಸ ಪೌರ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ. ಹಿಂದೂಗಳ ಪಾಲಿಗೆ ನಿಜವಾದ ಶಿಕ್ಷಕರ ದಿನವೆಂದರೆ ಅದು ಗುರು ಪೌರ್ಣಿಮೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಇಸ್ವಿಯಲ್ಲಿ ಜುಲೈ ಹತ್ತು ಗುರುವಾರ ಬಂದಿದೆ. ಗುರು ಪೌರ್ಣಿಮೆಯಂದು ಹಿಂದೂಗಳು, ಜೈನರು ಹಾಗೂ ಬೌದ್ಧರು ತಮ್ಮ ಗುರುಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಗುರು ಪರಂಪರೆಯಲ್ಲಿ ಹಲವಾರು ರೀತಿಯ ಮಹನೀಯರು ಬರುತ್ತಾರೆ. ಕೃಷ್ಣಂ ಒಂದೇ ಜಗದ್ಗುರು ಎಂಬ ಮಾತಿದೆ. ಕೃಷ್ಣನು ಜಗತ್ತಿಗೆ ಗುರು. ಶ್ರೀಕೃಷ್ಣ ಪರಮಾತ್ಮರು ಪಾಂಡವರಾದ ಅರ್ಜುನನಿಗೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಪರೋಕ್ಷವಾಗಿ ಭಗವದ್ಗೀತೆಯನ್ನು ಬೋಧಿಸಿದಂತಹ ಮಹಾನ್ ಗುರುಗಳು, ಆಚಾರ್ಯರು. ಅದೇ ಅಷ್ಟೇ ಅಲ್ಲದೆ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಹಾಗೆ ರಾಮಾನುಜ ಆಚಾರ್ಯರು ಸಹ ವಿಶೇಷವಾಗಿ ಸಿದ್ಧಾಂತಗಳನ್ನು ಬೋಧಿಸಿದ್ದರಿಂದ ಅವರೆಲ್ಲರೂ ಗುರುಗಳು ಎನಿಸಿಕೊಂಡರು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು. ಜನನಿಯಿಂದ ಪಾಠ ಕಲಿತ ಜನರು ಧನ್ಯರೆಂದು ಹೇಳಲಾಗುತ್ತದೆ. ತಂದೆ ತಾಯಿಯರು ಮಾತು, ನೀತಿ, ಬುದ್ಧಿಗಳನ್ನು ಹೇಳಿಕೊಟ್ಟು ನಮ್ಮನ್ನು ವಿಶೇಷವಾಗಿ ಒಂದು ಸತ್ಪ್ರಜೆಯಾಗಿ ಮಾಡುತ್ತಾರೆ. ಇದರಿಂದಾಗಿ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ನಮಗೆ ಸಾಧ್ಯವಾಗುತ್ತದೆ. ಗುರು ಪೌರ್ಣಿಮೆಯ ದಿನದಂದು ನಾವೆಲ್ಲರೂ ಗುರು ಪರಂಪರೆಯಲ್ಲಿ ಬರುವಂತಹ ಎಲ್ಲ ಯತಿಗಳನ್ನು, ಋಷಿ ಮುನಿಗಳನ್ನು, ಗುರುಗಳನ್ನು, ತಂದೆ ತಾಯಿಯರನ್ನ, ಪಾಠ ಕಲಿಸಿದಂತಹ ಗುರುಗಳನ್ನು, ಜೀವನದಲ್ಲಿ ಮಾರ್ಗದರ್ಶನ ಮಾಡಿದವರನ್ನ ನೆನೆಸಿಕೊಂಡು ಪೂಜೆಯನ್ನು ಸಲ್ಲಿಸಿ ಭಕ್ತಿಯಿಂದ ಅವರಿಗೆ ನಮನವನ್ನು ಅರ್ಪಿಸುವುದರಿಂದ ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ವಿಶೇಷವಾಗಿ ಬದಲಾವಣೆಯನ್ನು ಕಂಡುಕೊಳ್ಳಬಹುದು. ಈ ಒಂದು ಸಂದರ್ಭದಲ್ಲಿ ಈ ಒಂದು ವಿಶೇಷವಾದ ಗುರು ಪೌರ್ಣಿಮೆ ದಿನದಂದು ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ವಿಶೇಷವಾಗಿ ಒಂದು ಲಕ್ಷ್ಮೀನಾರಾಯಣ ಯೋಗ, ಅದೃಷ್ಟದ ಯೋಗ ಪ್ರಾಪ್ತಿಯಾಗುತ್ತದೆ. ನೀವು ಕಂಡ ಕನಸನ್ನು ನನಸು ಮಾಡಿಕೊಳ್ಳಲು ಸಾಧ್ಯ ಮಾಡಿಕೊಟ್ಟಂತಹ ಗುರುಗಳನ್ನು ನೆನೆಸಿಕೊಳ್ಳಬೇಕು. ಈ ಒಂದು ಸಂದರ್ಭದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣವಾದ ಅನುಗ್ರಹ ಈ ರಾಶಿಚಕ್ರ ಜನರ ಮೇಲೆ ಬೀಳುತ್ತದೆ. ಇದರಿಂದಾಗಿ ಇವರು ಅದೃಷ್ಟದ ಸಂಪೂರ್ಣವಾದ ಬೆಂಬಲವನ್ನು ಪಡೆದುಕೊಳ್ಳುತ್ತಾರೆ ಎಂದು ತಿಳಿಸಲಾಗಿದೆ. ಹಾಗಾದರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವಂತರು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹೌದು, ಈ ಒಂದು ವಿಶೇಷವಾದ ಗುರು ಪೌರ್ಣಿಮೆಯ ದಿನ ವಿಶೇಷವಾಗಿ ಒಂದು ರೂಪಾಯಿ ನಾಣ್ಯದಿಂದ ನೀವು ಈ ಒಂದು ಕೆಲಸವನ್ನು ಮಾಡಿದ್ದೇ ಆದಲ್ಲಿ ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ಅದು ಯಾವ ರೀತಿಯ ಒಂದು ಪರಿಹಾರ ಎಂದು ಮುಂದೆ ನೋಡ್ತಾ ಹೋಗೋಣ. ಮೊದಲ ರಾಶಿ ಬಂದು ಕುಂಭರಾಶಿ. ಕುಂಭರಾಶಿಯಲ್ಲಿ ಇರ್ತಕ್ಕಂತಹ ಜನರಿಗೆ ಈ ಒಂದು ವಿಶೇಷವಾದ ಆಷಾಢ ಹುಣ್ಣಿಮೆಯಿಂದ ಅದೃಷ್ಟ ಎನ್ನುವುದು ಸಂಪೂರ್ಣವಾಗಿ ಸಿಗುತ್ತಾ ಹೋಗುತ್ತದೆ. ನೀವು ಮಾಡುವ ಕೆಲಸದಲ್ಲಿ, ಕಾರ್ಯದಲ್ಲಿ ವಿಶೇಷವಾದ ಲಾಭವನ್ನು ಕಂಡುಕೊಳ್ಳಬಹುದು. ಇಲ್ಲಿಯವರೆಗೆ ಅನುಭವಿಸಿದಂತಹ ಸಂಕಷ್ಟಗಳಿಂದ ಹೊರಗೆ ಬರಲು ನಿಮಗೆ ವಿಶೇಷವಾಗಿ ಗುರುವಿನ ಅನುಗ್ರಹವಾಗುತ್ತದೆ. ಇದರಿಂದ ಶತ್ರುಗಳು ಕೂಡ ದೂರವಾಗುತ್ತಾರೆ. ಮನೆಯಲ್ಲಿ ಕೂಡ ನಕಾರಾತ್ಮಕ ಅಂಶಗಳು ದೂರವಾಗುತ್ತದೆ. ಅಷ್ಟೇ ಅಲ್ಲದೆ ನೀವು ಮಾಡುವ ಕೆಲಸ ನಿಮ್ಮ ಮನಸ್ಫೂರ್ತಿಯಾಗಿ ಇಚ್ಛೆಯಿಂದ ಮಾಡಿದ್ದೇ ಆದಲ್ಲಿ ಯಶಸ್ಸನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಯಾವುದೇ ಒಂದು ಕೆಲಸ ಮಾಡುವ ಮುನ್ನ ನಿಮ್ಮ ಮನೆಯ ತಂದೆ ತಾಯಿಯ ಆಶೀರ್ವಾದ ಅಥವಾ ನಿಮ್ಮ ಗುರುಗಳ ಆಶೀರ್ವಾದವನ್ನು ಪಡೆದುಕೊಂಡು ಈ ಒಂದು ದಿನ ನೀವು ಕೆಲಸವನ್ನು ಆರಂಭಿಸಿದ್ದೇ ಆದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡುಕೊಳ್ಳುವುದು ನಿಶ್ಚಿತ ಎಂದು ತಿಳಿಸಲಾಗಿದೆ. ಈ ರಾಶಿಯಲ್ಲಿರುವಂಥವರಿಗೆ ಎಲ್ಲ ದೇವರ ಆಶೀರ್ವಾದ ಕೂಡ ದೊರೆಯುತ್ತದೆ. ಮುಂದಿನ ರಾಶಿ ಮೇಷರಾಶಿ. ಮೇಷರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ವಿಶೇಷವಾದ ಗುರು ಪೌರ್ಣಿಮೆ ಈ ಒಂದು ವಿಶೇಷವಾದ ಗುರು ಪೌರ್ಣಿಮೆ ಆಷಾಢ ಹುಣ್ಣಿಮೆಯಿಂದ ಅದೃಷ್ಟದ ಸಂಪೂರ್ಣವಾದ ಬೆಂಬಲವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ನೀವು ಮಾಡುವ ಕೆಲಸ ಕಾರ್ಯದಲ್ಲಿ ಅಡೆತಡೆಗಳು ದೂರವಾಗುತ್ತದೆ, ಕಷ್ಟಗಳು ದೂರವಾಗುತ್ತದೆ, ಸಾಲಬಾಧೆಯಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತೀರಾ. ನಿಮಗೆ ಹಲವಾರು ರೀತಿಯ ಹಣಕಾಸಿನ ಮಾರ್ಗದರ್ಶನಗಳು ಸಿಗುತ್ತದೆ. ಅಷ್ಟೇ ಅಲ್ಲದೆ ತಂದೆ ತಾಯಿಯ ಆಶೀರ್ವಾದದಿಂದ ನೀವು ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ವಿಶೇಷವಾದ ಯಶಸ್ಸು ಏಳಿಗೆಯನ್ನು ಪಡೆದುಕೊಳ್ಳಬಹುದು. ಸಮಾಜದಲ್ಲಿ ಉತ್ತಮವಾದ ಗೌರವ, ಸ್ಥಾನಮಾನ, ಪ್ರತಿಷ್ಠೆ ಸಿಗುತ್ತದೆ. ಈ ರಾಶಿಯಲ್ಲಿರುವಂಥವರು ಬಹಳಷ್ಟು ಅದೃಷ್ಟವಂತರು ಎಂದು ತಿಳಿಸಲಾಗಿದೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ಎದುರಿಸಲು ಆತ್ಮವಿಶ್ವಾಸ ದೊರೆಯುತ್ತದೆ. ನೀವು ಇಷ್ಟಪಟ್ಟಂತಹ ಕೆಲಸವನ್ನು ನೀವು ಹುಡುಕುತ್ತಿದ್ದರೆ ಅದು ಕೂಡ ನಿಮಗೆ ದೊರೆಯುತ್ತದೆ. ಯಾರಿಗೆಲ್ಲ ಮದುವೆ ಆಗಿಲ್ಲವೋ ಅಂತಹ ವ್ಯಕ್ತಿಗಳಿಗೆ ಈ ಒಂದು ಆಷಾಢ ಮುಗಿದ ನಂತರ ಉತ್ತಮವಾದ ಕಂಕಣ ಭಾಗ್ಯ ಕೂಡ ಕೂಡಿ ಬರುವ ಸಾಧ್ಯತೆ ಇದೆ. ಇನ್ನು ಮನೆಯಲ್ಲಿ ಹಲವು ರೀತಿಯ ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸುವಂತಹ ವ್ಯಕ್ತಿಗಳಿಗೂ ಕೂಡ ಎಲ್ಲ ರೀತಿಯ ಕಷ್ಟಗಳು, ಸಾಲಗಳಿಂದ ಪರಿಹಾರ ದೊರೆಯುತ್ತದೆ. ಹಲವಾರು ಮೂಲಗಳಿಂದ ಆದಾಯದ ಪ್ರಮಾಣ ಹೆಚ್ಚಿಗೆಯಾಗುತ್ತದೆ. ಈ ರಾಶಿಯಲ್ಲಿರುವಂತಹ ಜನರು ಬಹಳಷ್ಟು ಅದೃಷ್ಟವಂತರು ಮತ್ತು ವೇಗವಾಗಿ ಹಣವನ್ನು ಸಂಪಾದನೆ ಮಾಡಿಕೊಳ್ಳುವ ಯೋಗವನ್ನು ಪಡೆದುಕೊಂಡಿದ್ದಾರೆ. ಇದರಿಂದಾಗಿ ನಿಮ್ಮ ಕನಸುಗಳು ಆದಷ್ಟು ಬೇಗ ನನಸಾಗುತ್ತದೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಆಷಾಢ ಹುಣ್ಣಿಮೆಯ ದಿನದಿಂದ ಗುರುಗಳ ಆಶೀರ್ವಾದ ದೊರೆಯುವುದರಿಂದ ನಿಮ್ಮ ಕನಸುಗಳು ನನಸಾಗುತ್ತದೆ. ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು ನಿಮ್ಮ ಜೀವನದಲ್ಲಿ ಬರುತ್ತದೆ. ಹೊಸದಾದ ಮನೆ ಕಟ್ಟುವ ಪ್ರಯತ್ನಕ್ಕೆ ಒಂದು ವಿಶೇಷವಾದ ಸೂಚನೆ ಸಿಗುತ್ತದೆ. ಹೊಸದಾದ ವಾಹನ ಖರೀದಿಸಬೇಕೆಂಬ ಆಸೆ ಕೂಡ ನೆರವೇರುವ ಸಾಧ್ಯತೆ ಇದೆ. ಆಫೀಸ್ಗಳಲ್ಲಿ, ಕಚೇರಿಗಳಲ್ಲಿ ನಿಮಗೆ ಬಡ್ತಿ ಸಿಗುತ್ತದೆ. ಗುರು ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಂಡು ಮುಂದುವರೆಯುವುದರಿಂದ ನೀವು ದೊಡ್ಡ ಮಟ್ಟದ ಯಶಸ್ಸನ್ನು ಸಾಧಿಸಬಹುದು. ನಿಮ್ಮ ಎಲ್ಲ ರೀತಿಯ ಬಯಕೆಗಳು ಕೂಡ ಈಡೇರುತ್ತದೆ ಎಂದು ತಿಳಿಸಲಾಗಿದೆ.
ಈ ರಾಶಿಯಲ್ಲಿರುವಂಥವರು ಮಾಡುವ ಕೆಲಸದಲ್ಲಿ ಸಂಪೂರ್ಣವಾಗಿ ದೇವರ ಆಶೀರ್ವಾದ ಇರುವುದರಿಂದ ದೊಡ್ಡ ಮಟ್ಟದ ಸ್ಥಾನವನ್ನು ಆದಷ್ಟು ಬೇಗ ತಲುಪಲು ಸಾಧ್ಯವಾಗುತ್ತದೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಆಷಾಢ ಹುಣ್ಣಿಮೆಯ ಪ್ರಯತ್ನದಿಂದಾಗಿ ಎಲ್ಲ ರೀತಿಯ ಸಫಲತೆಗಳು ಕಂಡುಕೊಳ್ಳಬಹುದು. ಹಣಕಾಸಿನ ವಿಚಾರವೇ ಆಗಿರಬಹುದು, ಕೌಟುಂಬಿಕ ಜೀವನವೇ ಆಗಿರಬಹುದು, ಅಥವಾ ಆರೋಗ್ಯ ಕೂಡ ಉತ್ತಮವಾಗಿರುವುದರಿಂದ ಎಲ್ಲ ಕೆಲಸವನ್ನು ಮಾಡಲು ಕೂಡ ನಿಮಗೆ ಧೈರ್ಯ ಸಿಗುತ್ತದೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತಾ ಹೋಗುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಮಕ್ಕಳಿಲ್ಲದೆ ಇರುವಂತಹ ದಂಪತಿಗಳಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ. ಮಿಥುನ ರಾಶಿಯಲ್ಲಿರುವಂತಹ ಜನರು ಬಹಳಷ್ಟು ಲಾಭವನ್ನು ಕಂಡುಕೊಳ್ಳುತ್ತಾರೆ. ಜೀವನದಲ್ಲಿ ವಿಶೇಷವಾದ ಪ್ರಗತಿಯೊಂದಿಗೆ ಜೀವನವನ್ನು ನಡೆಸುತ್ತಾರೆ. ಇದರಿಂದಾಗಿ ಅಷ್ಟ ಐಶ್ವರ್ಯವನ್ನು ಬರಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ನಿಮಗೆ ಇರುವಂತಹ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ಗುರುಗಳ ಆಶೀರ್ವಾದದಿಂದ ನಿಮ್ಮ ಜೀವನ ದೊಡ್ಡ ತಿರುವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳಬಹುದು. ಇಷ್ಟೆಲ್ಲ ಲಾಭವನ್ನು ಕಂಡುಕೊಳ್ಳುವ ಈ ಐದು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಯಾವ ಒಂದು ಪರಿಹಾರವನ್ನು ನಮ್ಮ ಜೀವನದಲ್ಲಿ ಮಾಡಿಕೊಂಡರೆ ನಾವು ಆದಷ್ಟು ಬೇಗ ಸಿರಿವಂತಿಕೆಯನ್ನು ಪಡೆದುಕೊಳ್ಳಬಹುದು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಒಂದು ರೂಪಾಯಿ ನಾಣ್ಯದಿಂದ ಈ ಒಂದು ಪರಿಹಾರವನ್ನು ನೀವು ಮಾಡಿದ್ದೇ ಆದಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಉಂಟಾಗುತ್ತದೆ. ಜೊತೆಗೆ ಈ ಒಂದು ದಿನ ಗುರು ದತ್ತಾತ್ರೇಯರ ಸ್ವರೂಪವಾದಂತಹ ಹತ್ತಿ ಮರಕ್ಕೆ ನೀರನ್ನು ಅರ್ಪಿಸುವುದು ತುಂಬ ಮಂಗಳಕರ. ಈ ದಿನ ಪುಸ್ತಕ, ಲೇಖನೆ ಸೇರಿದಂತೆ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಯಾವುದಾದರೂ ವಸ್ತುಗಳನ್ನು ಖರೀದಿ ಮಾಡುವುದು ಮಂಗಳಕರ. ಗುರುಗಳಿಂದ ಮಂತ್ರಗಳನ್ನು ಹಾಗೂ ವಿದ್ಯೆಗಳನ್ನು ಕಲಿಯಲು ಪ್ರಾರಂಭ ಮಾಡಲು ಕೂಡ ಗುರು ಪೌರ್ಣಿಮೆ ಸೂಕ್ತವಾದ ದಿನವಾಗಿದೆ. ಜೊತೆಗೆ ಮಠಗಳಲ್ಲಿ ಹಾಗೂ ದೇಗುಲಗಳಲ್ಲಿ ಈ ಒಂದು ಗುರು ಪೌರ್ಣಿಮೆಯ ದಿನ ವ್ಯಾಸ ಪೂಜೆ ಮಾಡಲಾಗುತ್ತದೆ. ವಿಶೇಷ ಮಂತ್ರವಾದ ವೇದವ್ಯಾಸರಿಂದ ರಚಿತವಾದ ಇನ್ನೂರ ಹದಿನಾರು ಶ್ಲೋಕಗಳಲ್ಲಿ ಗುರುಗೀತಾ ಮಂತ್ರದ ಪಠನೆ ಮಾಡಿ ಇಡೀ ದಿನ ಮಾಡಲಾಗುತ್ತದೆ. ಗುರು ಪೌರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆ ಮಾತ್ರವಲ್ಲದೆ ಶೈಕ್ಷಣಿಕ ಮಹತ್ವ ಕೂಡ ಇದೆ. ಈ ಒಂದು ದಿನ ನಿಮ್ಮ ಕೈಲಾದಷ್ಟು ಪುಸ್ತಕ, ಪೆನ್ಗಳು, ವಿದ್ಯೆಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ವಿದ್ಯಾರ್ಥಿಗಳಿಗೆ ಕೊಡುವ ಮೂಲಕ ನಿಮ್ಮ ಜೀವನದಲ್ಲಿ ವಿಶೇಷವಾದ ಮಹತ್ವವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೂ ಸಹ ಅವರು ಕೂಡ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದಲು ಇದು ಸಾಧ್ಯ ಮಾಡಿಕೊಡುತ್ತದೆ. ಗುರುಗಳಿಗೆ ವಿದ್ಯಾರ್ಥಿಗಳು ಕಾಣಿಕೆಗಳು ಹಾಗೂ ಹೂಗುಚ್ಛಗಳನ್ನು ಅರ್ಪಿಸಿ ಗೌರವ ಸಲ್ಲಿಸುತ್ತಾರೆ. ಈ ದಿನ ಗುರುಗಳ ಪಾದಪೂಜೆಯನ್ನು ಮಾಡುವ ಮೂಲಕ ಶಿಷ್ಯರು ಗುರುವಿನ ಕೃಪೆಗೆ ಪಾತ್ರರಾಗಬಹುದು. ಇನ್ನು ಈ ದಿನದಂದು ಒಂದು ಚಿಕ್ಕ ನಾಣ್ಯದಿಂದ ಈ ಕೆಲಸವನ್ನ ಮನೆಯಲ್ಲಿ ಮಾಡಬೇಕು. ಹಣಕಾಸಿನ ಕಠಿಣ ಕಷ್ಟಗಳು ಕಳೆದು ಮದುವೆ ಭಾಗ್ಯ ಕೂಡಿ ಬರಲು ಸರ್ವ ಎಲ್ಲ ರೀತಿಯ ಪಾಪಗಳಿಂದ ಮುಕ್ತಿಯನ್ನು ಹೊಂದಿ ವರ್ಷ ಪೂರ್ತಿ ದೇವರ ರಕ್ಷೆ ನಿಮ್ಮ ಜೊತೆಗಿರಲು ಈ ದಿನ ಚಿಕ್ಕ ಕೆಲಸ ಮಾಡಿ. ನಿಮ್ಮ ಮನೆಯಲ್ಲಿರುವ ಒಂದು ರೂಪಾಯಿ ನಾಣ್ಯವನ್ನು ಅರಿಶಿನ ನೀರಿನಿಂದ ತೊಳೆದು ನಂತರ ಒಂದು ವೀಳ್ಯದೆಲೆಯ ಮೇಲೆ ಇಟ್ಟು ನಿಮ್ಮ ಮನೆ ದೇವರ ಸ್ವರೂಪವಾಗಿ ಆ ನಾಣ್ಯವನ್ನೇ ಭಾವಿಸಿ ವಿಶೇಷವಾಗಿ ತುಳಸಿ ದಳಗಳಿಂದ, ವಿವಿಧ ಪುಷ್ಪಗಳಿಂದ, ಅಕ್ಷತೆಯಿಂದ ಪೂಜೆ ಮಾಡಿಕೊಳ್ಳಿ. ಪೂಜೆಯ ಬಳಿಕ ಆ ಒಂದು ನಾಣ್ಯವನ್ನು ದೇವರ ಕೋಣೆಯಲ್ಲೇ ಶಾಶ್ವತವಾಗಿ ಅಥವಾ ದುಡ್ಡಿಡುವಂತಹ ಜಾಗದಲ್ಲೇ ಶಾಶ್ವತವಾಗಿ ಇಟ್ಟು ವಾರಕ್ಕೆರಡು ಬಾರಿ ಪೂಜೆ ಸಲ್ಲಿಸುತ್ತಾ ಬನ್ನಿ. ಇದರಿಂದ ದೇವರ ಪರಿಪೂರ್ಣವಾದ ಅನುಗ್ರಹ ವರ್ಷ ಪೂರ್ತಿ ನಿಮ್ಮ ಜೊತೆಗಿರುತ್ತದೆ. ಕಷ್ಟಗಳು ಬಂದಾಗ ಸ್ವಂತ ನಿಮ್ಮ ಮನೆ ದೇವರೇ ನಿಮ್ಮ ಮನೆಗೆ ಬರುತ್ತಾರೆ, ನಿಮಗೆ ಶಕ್ತಿ ನೀಡಿ ಆ ಕಷ್ಟಗಳಿಂದ ಹೊರಬರಲು ದಾರಿ ಮಾಡಿಕೊಡುತ್ತಾರೆ. ಇನ್ನು ಅನಾರೋಗ್ಯದಿಂದ ಸಾವಿನ ಅಂಚಿಗೆ ಹೋಗುವವರು ಕೂಡ ಜೀವ ನೀಡುವಂತಹ ಈ ಒಂದು ವಿಶೇಷವಾದ ಶಕ್ತಿ ಮಹಾಮಂತ್ರವನ್ನ ಈ ಒಂದು ದಿನ ತಪ್ಪದೇ ಪ್ರತಿಯೊಬ್ಬರು ಕೂಡ ಪಠಿಸಬೇಕು. ಆರೋಗ್ಯವಂತರು ಪಠಿಸಿದರೆ ಆಯಸ್ಸು ಆರೋಗ್ಯ ವೃದ್ಧಿಯಾಗುತ್ತದೆ. ಈ ಮಂತ್ರದ ವಿಧವಾಗಿದೆ ಯಕ್ಷ ಓಂ ಹೋಂ ಸ್ವಾಹ. ಈ ಒಂದು ಮಂತ್ರ ಗರುಡ ಪುರಾಣದ ಆಚಾರ್ಯ ಕಾಂಡದಲ್ಲಿ ಎರಡನೇ ಅಧ್ಯಾಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸಾಕ್ಷಾತ್ ನಾರಾಯಣನೇ ಈ ಮಂತ್ರವನ್ನ ಗರುಡ ದೇವನಿಗೆ ತಿಳಿಸಿದ ಮಂತ್ರವಾಗಿದೆ. ಸಾಧ್ಯವಾದಷ್ಟು ಬಾರಿ ಈ ಒಂದು ಮಂತ್ರವನ್ನ ಹೇಳಿಕೊಳ್ಳಿ. ಈ ದಿನ ವೀಳ್ಯದೆಲೆಯ ಹಾರವನ್ನ ಆಂಜನೇಯ ಸ್ವಾಮಿಗೆ ಅರ್ಪಿಸಿ. ಸಿಹಿ ನೈವೇದ್ಯಗಳ ಜೊತೆಗೆ ಬಾಳೆಹಣ್ಣನ್ನು ಭಕ್ತರಿಗೆ ಈ ದಿನ ನೀಡಿದರೆ ಸರ್ವವೂ ಶುಭವಾಗುತ್ತದೆ. ಈ ಒಂದು ವಿಶೇಷವಾದ ಗುರು ಪೌರ್ಣಿಮೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನು ತಿಳಿದುಕೊಂಡ ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಕೃಪಾ ಕಟಾಕ್ಷವನ್ನು ಕೊಡಲಿ. ಎಲ್ಲ ರೀತಿಯ ಕಷ್ಟಗಳು ನಿಮಗೆ ದೂರವಾಗಲಿ ಎಂದು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.